Bhatkal ಮೂಲದ ಯುವ ಪ್ರತಿಭೆ ಜೈಡಿ ಭಟ್ಕಳ್ ಜಗ್ಗು ನಾಯ್ಕ್ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಗುರುತು ಮೂಡಿಸಿಕೊಂಡಿದ್ದಾನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕುಸುಮಕಲಾ ಸಿನಿಮಾದಲ್ಲಿ ಸಹಾಯಕ ಬರಹಗಾರರಾಗಿ ಮೊದಲ ಹೆಜ್ಜೆ ಇಟ್ಟ ಜೈಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಮಚ್ಚಾ ನೀನ್ ಬದುಕಬೇಕಾ ಟೆಲಿಫಿಲ್ಮ್ ಮೂಲಕ ನಿರ್ದೇಶಕ ಮತ್ತು ನಟನಾಗಿ ತನ್ನ ಸಾಮರ್ಥ್ಯವನ್ನು ತೋರಿದ್ದಾನೆ. ಮಣ್ಕುಳಿಯ ಮೂಲದ ಜೈಡಿ ಪ್ರಸ್ತುತ ಬೆಂಗಳೂರಿನ ಜಿಕೆಡಬ್ಲ್ಯೂ ಲೇಔಟ್ನಲ್ಲಿ ವಾಸವಿದ್ದು, ಸಿನಿಮಾ ಲೋಕದ ಮೇಲಿನ ತನ್ನ ಆಸಕ್ತಿಯನ್ನು ಕಾಪಾಡಿಕೊಂಡಿದ್ದಾನೆ.
ಕರ್ಕೊಂಡ್ ಬರ್ತೀನಿ. ಹೀರೋ, ಹೀರೋಯಿನ್, ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲರೂ ಬರ್ತಾರೆ ನಿಮ್ಮ ಕಾಲೇಜಿಗೆ. ಅವಾಗ ಹಿಂಗೆಲ್ಲ ನಿಂತ್ಕೊಂಡ್ಬಾರ್ದು, ಫುಲ್ ಚೇರ್ ಅಪ್ ಇರಬೇಕು. ಯಾಕಂದ್ರೆ ನಾನು ಅವರಿಗೆ ನಿಮಗೆ ಹೆಂಗ್ ಪ್ರಾಮಿಸ್ ಮಾಡಿದ್ರೆ ನಾನು ಅವ್ರಿಗೆ ಪ್ರಾಮಿಸ್ ಮಾಡ್ತೀನಿ. ಏನಂತ, ನೀವು ಆ ಕಾಲೇಜಿಗೆ ಬನ್ನಿ, ಫುಲ್ ಜೋಶ್ ಕೊಡ್ತಾರೆ ನಮ್ಮ ಹುಡುಗರು ಅಂತ. Okay, so thank you so much. ಪ್ರೋಮೋನ ನೋಡ್ಕೊಂಬರೋಣ.
ಇದುವರೆಗೆ ಜಾರುಬಂಡೆ, ರಂಗಿನರಾಟೆ, ಬ್ಲ್ಯಾಕ್ ಶೀಪ್, ಥಾಣೆ, ಸಿ, ತದ್ವಿರುದ್ಧ, ರಾವೆನ್, ಮಾಸ್ಕ್ ಸೇರಿ ಹಲವು ಚಿತ್ರಗಳಲ್ಲಿ ಸಹ ನಿರ್ದೇಶಕ ಹಾಗೂ ತಾಂತ್ರಿಕ ತಂಡದ ಸದಸ್ಯನಾಗಿ ಕೆಲಸ ಮಾಡಿದ್ದಾರೆ. ಮಾಸ್ಕ್, ರಾವೆನ್ ಮತ್ತು ತದ್ವಿರುದ್ಧ ಸಿನಿಮಾಗಳಲ್ಲಿ ಸಹಾಯಕ ನಿರ್ದೇಶನದ ಜೊತೆಗೆ ಅಭಿನಯವೂ ಮಾಡಿದ್ದಾರೆ. ಇನ್ನಷ್ಟೇ ಬಿಡುಗಡೆ ಆಗಬೇಕಿದೆ. ಇತ್ತೀಚೆಗೆ ಖ್ಯಾತ ನಿರ್ದೇಶಕ ಶಶಾಂಕ್ ಅವರ ಪ್ಯಾನ್ ಇಂಡಿಯಾ ಸಿನಿಮಾ ಬ್ರ್ಯಾಟ್ನಲ್ಲಿ ಸಹಾಯಕ ನಿರ್ದೇಶಕರಾಗಿ ಅವಕಾಶ ಪಡೆದ ಜೈಡಿ ಈ ಚಿತ್ರ ಅಕ್ಟೋಬರ್ ಮೂವತ್ತೊಂದು, ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ತೆರೆಗೆ ಬರಲಿದೆ. ಚಿತ್ರರಂಗದಲ್ಲಿ ಮೆಟ್ಟಿಲು ಮೆಟ್ಟಿಲಾಗಿ ಮುಂದುವರಿಯುತ್ತಿರುವ ಈ ಯುವ ಪ್ರತಿಭೆಗೆ ತವರೂರಿನ ಜನರು ಹಾಗೂ ಅಭಿಮಾನಿಗಳು ಇನ್ನಷ್ಟು ಎತ್ತರಕ್ಕೇರಲಿ ಎಂದು ಹಾರೈಸುತ್ತಿದ್ದಾರೆ. Nudisiri news desk, Bhatkal.